ಹಾಯ್ ಫ್ರೆಂಡ್ಸ್, ಕಾರುಣ್ಯ ಕನ್ನಡ ವ್ಲಾಗ್ಸ್ಗೆ ಸ್ವಾಗತ. ಯಾರಾದರೂ ಹೊಸದಾಗಿ ನನ್ನ ಚಾನಲ್ ನೋಡೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಕ್ಲಿಕ್ ಮಾಡಿರಿ. ಈ ದಿನ ನಾನು ಮಾಡಿ ತೋರಿಸುವಂಥ ರೆಸಿಪಿ ಕ್ಯಾಪ್ಸಿಕಮ್ ಫ್ರೈ, ಕ್ಯಾಪ್ಸಿಕಮ್ ಪಲ್ಯ. ಅದನ್ನು ಹೇಗೆ ಮಾಡೋದು ನೋಡೋಣ ಬರ್ರಿ. ಇದಕ್ಕೆ ನಾನು ಬಂದುಬಿಟ್ಟು 1/4 ಕೆಜಿ ಕ್ಯಾಪ್ಸಿಕಮ್ ತೆಗೆದುಕೊಂಡು ಹೀಗೆ ನೋಡಿರಿ, ನಾನು ಹೀಗೆ ಉದ್ದ ಉದ್ದನೇ ಕಟ್ ಮಾಡ್ಕೊಂಡಿದ್ದೀನಿ. ಅದರಲ್ಲಿರುವಂಥ ಬೀಜ ಎಲ್ಲ ತೆಗೆದು ಬರೀ ಕ್ಯಾಪ್ಸಿಕಮ್ದೇ ಕಟ್ ಮಾಡ್ಕೊಂಡಿದ್ದೀನಿ. ಬೀಜ ಇದ್ದರೆ ಸ್ವಲ್ಪ ಖಾರ ಆಗ್ತದೆ, ಬೀಜ ತೆಗೆದ್ರೆ ಸಪ್ಪಗಿರ್ತವೆ. ಇದಕ್ಕೆ ಮಸಾಲೆ ರೆಡಿ ಮಾಡ್ಕೊಳನ್ರಿ. ಒಂದು ಕಡಾಯಿ ಒಲೆ ಮೇಲಿಟ್ಟು ಕಡಾಯಿ ಕಾದಾದಮೇಲೆ ಇದರಲ್ಲಿ 3 ಸ್ಪೂನಷ್ಟು ಶೇಂಗಾ ಬೀಜವನ್ನು ಹಾಕ್ರಿ. ಒಂದು 7 ತುಂಡಷ್ಟು ನಾನು ತೋರಿಸಿನಲ್ರಿ ಆ ಸೈಜಷ್ಟು ಕೊಬ್ಬರಿಯನ್ನು, ಒಣ ಕೊಬ್ಬರಿಯನ್ನು ಹಾಕ್ಕೊಂಡು ಈ ರೀತಿಯಾಗಿ ಹುರಿರಿ. ಇದಾದಮೇಲೆ ಇದರಲ್ಲಿ 1 ಸ್ಪೂನಷ್ಟು ಬಿಳೆ ಎಳ್ಳನ್ನು ಹಾಕ್ಕೊಂಡಿನಿ. ಗ್ಯಾಸ್ ಆಫ್ ಮಾಡಿ ಈ ಬಿಳೆ ಎಳ್ಳನ್ನು ಹಾಕ್ಕೊಂಡು ಸ್ಪೂನ್ ತಗೊಂಡು ಹಿಂಗೆ ಕಲಿಸ್ತಾನೆ ಇರ್ರಿ. 2 ನಿಮಿಷ ಹಿಂಗೆ ಕಲಸಿ ಆದಮೇಲೆ ಇದನ್ನು ಒಂದು ಮಿಕ್ಸಿ ಜಾರಲ್ಲಿ ತೊಗೊಳನ್ರಿ. ಮಿಕ್ಸಿ ಜಾರಲ್ಲಿ ತೊಗೊಂಡು ಅದನ್ನು ತಣ್ಣಗಾಗಕ್ಕೆ ಬಿಡ್ಬೇಕ್ರಿ. ಹಾಗೆ ಮಿಕ್ಸಿಗೆ ಹಾಕ್ಬೇಡ್ರಿ, ಇದು ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕ್ರಿ. ಇವಾಗ ಅದೇ ಕಡಾಯಲ್ಲಿ ಒಂದು 5 ಸ್ಪೂನ್ ಎಣ್ಣೆ ಹಾಕ್ಕೊಂಡು ಅದರಲ್ಲಿ 1 ಸ್ಪೂನ್ ಸಾಸಿವೆ ಜೀರಿಗೆಯನ್ನು ಹಾಕಿಕೊಡ್ರಿ. ಅರ್ಧ ಸ್ಪೂನ್ ಸಾಸಿವೆ, ಅರ್ಧ ಸ್ಪೂನ್ ಜೀರಿಗೆಯನ್ನು ಹಾಕ್ಕೊಂಡು ಅದು ಚೆನ್ನಾಗಿ ಚಿಟಪಟ ಅನ್ನೋವರೆಗೆ ಹಾಗೆ ಬಿಡಿರಿ. ನಂತರ ಇದರಲ್ಲಿ 2 ಮೀಡಿಯಮ್ ಗಾತ್ರದ ಈರುಳ್ಳಿಯನ್ನು ಉದ್ದನೆಯ ಕಟ್ ಮಾಡಿಕೊಂಡು ಹಾಕ್ಕೋರಿ. ಇದು ಹಸಿ ವಾಸನೆ ಹೋಗೋವರೆಗೆ ಫ್ರೈ ಮಾಡಿರಿ. ಹಸಿ ವಾಸನೆ ಹೋದ್ಮೇಲೆ ಇವಾಗೆ ಇದರಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಿದ್ದೀನಿ ರೀ. ನಿಮ್ಮ ರುಚಿಗೆ ಎಷ್ಟು ಬೇಕೋ ಅಷ್ಟು ನೀವು ಹಾಕ್ಕೋರಿ. ನಂತರ ಅರ್ಧ ಸ್ಪೂನ್ ಅರಿಶಿಣವನ್ನು ಹಾಕ್ಕೋರಿ. ಇದನ್ನು ಸಹ ಹಾಕ್ಕೊಂಡು ಚೆನ್ನಾಗಿ ಒಂದ್ಸರಿ ಕಲಿಸ್ಕೊರಿ. ನಂತರ ಇದಕ್ಕೆ ಒಂದೆರಡು ನಿಮಿಷ ಮುಚ್ಚಳವನ್ನು ಮುಚ್ಚಿ ಸ್ವಲ್ಪ ಈರುಳ್ಳಿನ ಸ್ವಲ್ಪ ಬೆನೆಯೋ ಹಾಗೆ ಬಿಟ್ರಿ. ಬರ್ರಿ ಫ್ರೆಂಡ್ಸ್, ಈಗ ತೆಗ್ದು ನೋಡನ್ರಿ. ನೋಡಿರಿ, ಮುಚ್ಚಳ ತೆಗ್ದು ನೋಡಿದಾಗ ಈರುಳ್ಳಿ ಬೆಂದಿದೆ. ಈಗ ಇದರಲ್ಲಿ ತೊಳೆದು ಕಟ್ ಮಾಡ್ಕೊಂಡು ಇಟ್ಕೊಂಡಿರುವಂಥ ಕ್ಯಾಪ್ಸಿಕಮನ್ನು ಹಾಕಿ ನಿಧಾನವಾಗಿ ಚೆನ್ನಾಗಿ ಒಂದ್ಸರಿ ಕಲಿಸ್ಕೊಳನ್ರಿ. ಹಿಂಗೆ ಇದೆಲ್ಲ ಕಲಿಸ್ಕೊಂಡಾದ್ಮೇಲೆ ಇದಕ್ಕೆ ಮುಚ್ಚಳ ಮುಚ್ಚಿ ಒಂದು 5 ನಿಮಿಷ ಹೀಗೆ ಲೋ ಫ್ಲೇಮಲ್ಲಿ ಸ್ವಲ್ಪ ಕ್ಯಾಪ್ಸಿಕಮ್ ಕುದಿಯೋಕೆ ಬಿಡೋಣ್ರಿ. ಅಷ್ಟರಲ್ಲಿ ನಾವು ಹುರಿದಿಟ್ಕೊಂಡಿರುವಂಥ ಶೇಂಗಾ ಬೀಜ, ಕೊಬ್ಬರಿಯನ್ನು, ಎಳ್ಳನ್ನು ಮಿಕ್ಸಿ ಮಾಡ್ಕೊಂಡು ಬರೋಣ್ರಿ. 5 ನಿಮಿಷ ಆದಮೇಲೆ ಇದನ್ನು ಮುಚ್ಚಳ ತೆಗೆದು ನೋಡಿರಿ, ಕ್ಯಾಪ್ಸಿಕಮ್ಗೆ ಸ್ವಲ್ಪ ಬೆಂದಿದೆ. ಹೀಗೆ ಇದನ್ನು ಒಂದ್ಸರಿ ಚೆನ್ನಾಗಿ ಕಲಸ್ರಿ. ಹಾಗೆ ಬಿಟ್ಟರೆ ತಳ ಹಿಡೀತದೆ. ಈಗ ಒಂದ್ಸರಿ ಹಿಂಗೆ ಚೆನ್ನಾಗಿ ಕಲಸ್ಕೊರಿ. ನೋಡಿರಿ, ಒಂದು ಸ್ವಲ್ಪ ತಳ ಅಂಟಿಲ್ಲ, ಯಾಕೆಂದರೆ ಎಣ್ಣೆಯಲ್ಲಿ ನಾವು ಫ್ರೈ ಮಾಡ್ತಿದ್ದೀವಲ್ಲ, ಅಂಟಿಲ್ಲ.
ಇದಾದಮೇಲೆ ಇದರಲ್ಲಿ ನಾನು ಮನೆಯಲ್ಲಿ ಮಾಡಿರುವಂಥ ಗರಂ ಮಸಾಲವನ್ನು ಅರ್ಧ ಸ್ಪೂನ್ ಹಾಕ್ಕೊಳ್ತಿದ್ದೀನಿ ರೀ. ಮತ್ತು ಇದಕ್ಕೆ ಅರ್ಧ ಸ್ಪೂನ್ ಧನಿಯಾ ಪುಡಿಯನ್ನು ಹಾಕ್ಕೊತಿದ್ದೀನಿ ರೀ. ಹಾಗೆ ನೀವು ಖಾರ ಪುಡಿ ನೋಡಿ ಹಾಕ್ಕೊರಿ. ನಮಗೆ ನಾವು ಒಂದು ಸ್ಪೂನೇ ನಮಗೆ ಸಾಕು. ನೀವೇನಾನ ಖಾರ ಜಾಸ್ತಿ ತಿನ್ನುವುದಾದರೆ ಇನ್ನೂ ಸ್ವಲ್ಪ ಹಾಕ್ಕೊರಿ. ನಾನು ಕರೆಕ್ಟು ಒಂದು ಸ್ಪೂನ್ ಹಾಕ್ಕೊಂಡಿನಿ ರೀ. ಇದರಲ್ಲಿ ಖಾರದ ಪುಡಿ ಹಾಕ್ಕೊಂಡಾದಮೇಲೆ ಅರ್ಧ ಸ್ಪೂನ್ ಅಲ್ಲ ಬೆಳ್ಳುಳ್ಳಿ ಪೇಸ್ಟನ್ನು ಸಹ ಹಾಕ್ಕೊರಿ ಇದರಲ್ಲಿ. ನಂತರ ನಾವು ಮಿಕ್ಸಿ ಮಾಡಿ ಇಟ್ಕೊಂಡಿರುವಂಥ ಪುಡಿಯನ್ನು ಸಹ ಇದರಲ್ಲಿ ಹಾಕ್ಕೊರಿ. ನಾನು 1/4 ಕೆಜಿಗೆ ಎಷ್ಟು ಬೇಕೋ ಅಷ್ಟೇ ಪುಡಿಯನ್ನು ನಾನು ಇದನ್ನು ಮಾಡಿಕೊಂಡು ಇದರಲ್ಲಿ ಹಾಕ್ತಿದ್ದೀನಿ ರೀ. ನಾನೇನು ಇದರಲ್ಲಿ ತೆಗೆದಿಟ್ಕೊಂಡಿಲ್ಲ. ನಾನು ಎಷ್ಟು ಹುರಿದಿದ್ದೆ ಅಷ್ಟನ್ನು ಮಿಕ್ಸಿ ಮಾಡಿ ಅಷ್ಟನ್ನು ಇದರಲ್ಲಿ ಹಾಕಿದ್ದೀನಿ. ಇವಾಗ ಇದಕ್ಕೆ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊರಿ. ನಾನು ತೋರಿಸ್ತೀನಿ ನೋಡಿರಿ, ಆ ಗ್ಲಾಸಿಂದ ಹಾಕ್ಕೊರಿ. ನೀರು ಹಾಕ್ಕೊಂಡಾದಮೇಲೆ ಒಂದ್ಸರಿ ಚೆನ್ನಾಗಿ ಕಲಸ್ರಿ. ಯಾಕಂದರೆ ಎಲ್ಲ ಮಸಾಲೆಗಳು ಹಾಕಿದ್ದೀವಲ್ಲ, ಎಲ್ಲ ಚೆನ್ನಾಗಿ ಕಲಸಿದ್ರೆ ಎಲ್ಲ ಕಡೆಯೂ ಮಸಾಲೆ ಚೆನ್ನಾಗಿ ಹಿಡಿಯುತ್ತೆ. ಕ್ಯಾಪ್ಸಿಕಮ್ ಪಲ್ಯ ನಿಜವಾಗ್ಲೂ ಹೇಳಬೇಕಂದ್ರೆ ಭಾಳ ಟೇಸ್ಟಿಯಾಗಿ ಬಂದಿದೆ. ಇದನ್ನು ಸುಮಾರು ಒಂದು 7 ನಿಮಿಷ ಮುಚ್ಚಳ ಹಾಕಿ ಕಡಾಯಿಗೆ ಲೋ ಫ್ಲೇಮಲ್ಲಿ ಹಾಗೆ ಕುದಿಯೋಕೆ ಬಿಡೋಣ್ರಿ. ನೋಡಿರಿ, ಒಂದು 7 ನಿಮಿಷ ಆದಮೇಲೆ ತೆಗೆದು ತೋರಿಸ್ತೀನಿ ನಿಮಗೆ. ನಾನು ಮಾಡಿದಂಥ ಕ್ಯಾಪ್ಸಿಕಮ್ಮು ಭಾಳ ಅಂದರೆ ಭಾಳ ಟೇಸ್ಟಿಯಾಗಿ ಬಂದಿದೆ. ಇದು ನಿಮಗೂ ಸಹ ಇಷ್ಟ ಆಗ್ತೈತೆ ಅಂತ ನಾನು ಅಂದ್ಕೊತೀನಿ. ಇಷ್ಟೇ ನೋಡಿರಿ ಫ್ರೆಂಡ್ಸ್, ಕ್ಯಾಪ್ಸಿಕಮ್ ಪಲ್ಯ ರೆಡಿಯಾಗಿದೆ. ಈ ಕ್ಯಾಪ್ಸಿಕಮ್ ಪಲ್ಯ ರೊಟ್ಟಿಗಿನ ಅನ್ನಕ್ಕಿನ ಚಪಾತಿಯಲ್ಲಿ ಭಾಳ ಅಂದರೆ ಭಾಳ ಟೇಸ್ಟಿಯಾಗಿರ್ತೈತೆ ರೀ. ಒಂದ್ಸಲ ಈ ರೆಸಿಪಿನ ನೀವು ಒಂದ್ಸರಿ ಮನೆಯಲ್ಲಿ ಟ್ರೈ ಮಾಡಿ ನೋಡಿರಿ, ಕಂಪಲ್ಸರಿ ನಿಮ್ಗೆ ಇಷ್ಟ ಆಗ್ತೈತೆ. ಹೊಸ್ದಾಗಿ ಕಲಿಯೋರಿಗಂತೂ ಇದು ಈಸಿ ವೇ ಆಗಿ ನಾನು ನಿಮಗೆ ತೋರಿಸಿದ್ದೀನಿ. ನಾನು ಮಾಡಿದಂಥ ಅಡುಗೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಸಹ ಕ್ಲಿಕ್ ಮಾಡಿರಿ. ಧನ್ಯವಾದಗಳು.